ಉದ್ಘಾಟನೆಯನ್ನು ಮಾಡಿದ ಗಣ್ಯರಿಗೆ ಧನ್ಯವಾದಗಳು. ಈಗ ಉದ್ಘಾಟನೆಯನ್ನು ಮಾಡಿ ವೇದಿಕೆಯಲ್ಲಿರ್ತಕ್ಕಂಥ Shrimati Seema Latkar I P S police ಅಧೀಕ್ಷಕರು ಮೈಸೂರು ಜಿಲ್ಲೆ ಇವರು ತಮ್ಮೆಲ್ಲರ ಕುರಿತು ಮಾತಾಡಬೇಕಂತ ಕೇಳ್ಕೊತಾ ಇದ್ದೀನಿ.
Very good morning to all. ಎಲ್ಲರಿಗೂ ನಮಸ್ಕಾರ. ಆ, ವೇದಿಕೆ ಮೇಲೆ ಆಸೀನರಾದಂಥ ಮಾನ್ಯ ಕುಲಪತಿಗಳೇ, ಆ, ಶರಣಪ್ಪ ಅವರೇ, ಮತ್ತು ಲಕ್ಷ್ಮೀಪ್ರಿಯ ಅವರೇ, ಮತ್ತು ಇಲ್ಲಿ ನೆರೆದಂಥ ಎಲ್ಲ ಆಸ್ಪಿರೆಂಟ್ಸ್, ಆಶಾವಾದಿಗಳೇ. ನಾನು ಬಂದ ತಕ್ಷಣ ಹೇಳಿದೆ, ತುಂಬ ಹುಡುಗಿರ ಮುಖನೇ ಕಾಣಿಸ್ತಾ ಇದೆ ಅಂತ ಹೇಳಿ. ಖುಷಿ ಆಯಿತು ಎಲ್ಲರಿಗೂ ನೋಡಿ. ಅಲ್ಲೋ ನಾನು ಹುಡುಕ್ತಾ ಇದ್ದೆ ಎಲ್ಲಿದ್ದಾರೆ ಹುಡುಗರು ಅಂತ ಹೇಳಿ. ಕೈ ಎತ್ತಿ ಹುಡುಗರು. ಓ ಪರವಾಗಿಲ್ಲ, ಈಕ್ವಲ್ ಇದ್ದೀರಾ, ಹಿಂದೆ ಕೂತಿದ್ದಾರೆ. ಓಕೆ, ಬಟ್ ಗುಡ್, ಈಕ್ವಲ್ ಇದೆ. ಬಟ್ ಬಂದ ತಕ್ಷಣ ಆ, ಈ ಪೊಲೀಸ್ ಕೆಲಸ ಅಂದರೆ ತುಂಬ ತಲೆಯಲ್ಲಿ ಇರುತ್ತೆ, ಏನೇನೋ ಇರುತ್ತೆ. ಈಗ ನಾಲ್ಕೈದು ಇದೆ, ಸೊ ಸೆಟ್ ಮಾಡಬೇಕು ನಾವು. ಬಂದ ತಕ್ಷಣ ಇಲ್ಲಿ ನಿಮ್ಮನ್ನು ನೋಡಿದ ತಕ್ಷಣ ಖುಷಿ ಆಯಿತು. ಇಷ್ಟು ಸ್ಟೂಡೆಂಟ್ಸ್ ಇದ್ದೀರಾ, ಇಷ್ಟು ಫ್ರೆಶ್ ಆಗಿ, ಇಷ್ಟು ಆಸ್ಪಿರೆಂಟ್ಸ್ ಅಂದರೆ ನಿಮ್ಮ ಐಸಲ್ಲೇ ಗೊತ್ತಾಗುತ್ತೆ how much you are interested to learn, how much you are interested to move forward ಅಂತ ಹೇಳಿ. ಇವತ್ತಿನ ಈ ಕಾರ್ಯಕ್ರಮ ಆಮ್, ಒಂದು ಟ್ರೈನಿಂಗ್ ಅಂತ ಹೇಳಿ, ಯು ಪಿ ಎಸ್ ಸಿ ಆಸ್ಪಿರೆಂಟ್ಸ್ಗೆ ಒಂದು training, whatever. But it is nothing like U P S C aspirants ಅಂತಾನೆ ಅಷ್ಟೇ ಅಲ್ಲ, it's a life's management. ನೀವು ಈಗ ಕೆಲವ್ರು ಎಷ್ಟೊಂದು ಜನ ಏನೇನೋ ಗೋಲ್ಸ್ ಇಟ್ಕೊಂಡಿರ್ತೀರ. ಗೋಲ್ ಅಂದರೆ ಏನು? ಗುರಿನೇ ಗೊತ್ತು. ಏನು ನಿಮ್ಮದು ಏನಾದರೂ ಇರುತ್ತಲ್ಲ ಗೋಲ್? ಒಬ್ಬರು ಹೇಳಿ ಯಾರಾದರೂ. ಹಾಂ, see that is what achievement. See, ನಾನು ಡಾಕ್ಟರ್ ಆಗಬೇಕು, ನಾನು ಇಲ್ಲ ಒಳ್ಳೆ ವ್ಯಕ್ತಿ ಆಗಬೇಕು, ನಾನು ಇಂಜಿನಿಯರ್ ಆಗಬೇಕು, ಏನೋ ಒಂದು goal. See, goal is not the big goal. ಯಾರಾದರೂ ಫಿ ಎಸ್ ಗೋಲ್ಸ್, ಹಾಂ ಏನಾದರೂ ಇರ್ಬೋದು ನಿಮ್ಮ ಗೋಲ್. ನಾನು ದಪ್ಪ ಆಗಬೇಕು, ನಾನು ತೆಳ್ಳಗಾಗಬೇಕು, that is also one goal. See, goal ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೋಬೇಕು ನೀವು. ಯಾರಾದರೂ ಫಿಫ್ಟೀನ್ ಮಿನಿಟ್ಸ್ ಗೋಲ್ ಸೆಟ್ ಮಾಡಿದ್ದೀರಾ ಇನ್ನೂವರೆಗೂ? See, goal is not that ಲೈಫ್ದು ಗುರಿ, it's a very big journey. See, success is a long journey. Goal ಇಟ್ಕೋಬೇಕು ಅಂದರೆ you should start with a five minutes goal, ten minutes goal, fifteen minutes goal.
See, when you start breathing, ಪ್ರಾಣಾಯಾಮ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ, two minutes, just two minutes is how important and you feel long. ಎರಡು ನಿಮಿಷ ಕೂತ್ಕೊಳ್ಳೋಕ್ಕಾಗೋದಿಲ್ಲ ನಿಮಗೆ. So setting a goal is very important. You want to study, you want to become an I A S officer ಆಗ್ತಿರ್ಬೋದು, I P S officer ಆಗಬೇಕು, ಏನೋ ಇರುತ್ತೆ ನಿಮಗೆ, ಡಾಕ್ಟರ್ ಆಗಬೇಕು, ಆರ್ಟಿಸ್ಟ್ ಆಗಬೇಕು, ಏನೇ ಇರಲಿ, whatever you have, you should set a goal. ಇವತ್ತಿನ ದಿನ ಒಂದು ದಿನ ಸೆಟ್ ಮಾಡಬೇಕು goal. That is how you build up. Francis Bacon, he's a English professor, he said, reading makes a full man, conference makes a ready man, writing makes a perfect man. Let us break it. Reading makes a full man ಅಂದರೆ ಏನು? ರೀಡಿಂಗ್, ಓದೋದು, it's very important. Reading, whatever you are reading, you are reading a newspaper, you are reading a this paper, or whatever you are reading is very important. But reading ಈಗ ಈಗಿನ ಜನ್ರೇಷನಲ್ಲಿ ರೀಡಿಂಗಿಗೆ ತುಂಬ ಹಜಾರ್ಡ್ಸ್ ಇದೆ. I call it a society, I call it a parents, or I call it a technology. ತುಂಬ ಅಡ್ಡ ಬರ್ತಾ ಇದೆ ನಮಗೆ ರೀಡಿಂಗಿಗೆ. See, you should go on reading whatever you are reading. ನಿಮಗೆ ಇವತ್ತಿನ ದಿನ ಪೇಪರ್ ಓದಬೇಕು ಅಂತಂದರೆ ಪೇಪರ್ ಓದಬೇಕು. See, it is not that ಪ್ರತಿಯೊಂದು ಬರೋ ಪೇಪರಲ್ಲಿ ಬರೋ ವರ್ಡನ್ನ ನೀವು ನೆನ್ಪಿಟ್ಕೋಬೇಕು, ಪ್ರತಿಯೊಂದು ಲೈನನ್ನು ನೆನ್ಪಿಟ್ಕೋಬೇಕು. What is this article three seventy ಇವತ್ತು ಪೇಪರಲ್ಲಿ ಬಂದಿದೆ, ಓ ಅದನ್ನು ನೆನ್ಪು ಮಾಡ್ಕೋಬೇಕು ಅಂತಲ್ಲ. You just go on reading, cultivate that habit. If you are reading a book, if you are reading about a kinetic energy, if you are reading about a constitution of India, you should have that reading ability, fast reading or whatever reading. So cultivate that. See, I am telling you only my experience. I am not a motivational speaker or uh, I am not uh, telling you ಬೇರೆದವ್ರು ಏನು ಮಾಡಿದ್ದಾರೆ. What I have practiced, I am telling you. So reading, ದಿನ ಓದ್ತೀನಿ, ಈಗಲೂ ನಾನು ಒಂದು ಓದ್ತಿರ್ತೀನಿ. ಓದಬೇಕಾದ್ರೆ ಸುಮ್ಮನೆ ಓದೋದು. See, it's very important. The second is a conference makes a ready man. Whatever you read, you should speak. ಏನೇ ಓದಿರ್ಬೋದು, ಹೊಸ ಆರ್ಟಿಕಲ್ ಓದಿರ್ಬೋದು, ಇವತ್ತು ಏನೇ ಓದಿರ್ಬೋದು, you should speak. Share with your friends, share with your teachers, share with your whoever it is. ಇವತ್ತು ಏನೋ ಒಂದು ಓದಿದರೆ ಹೇಳಬೇಕು ನೀವು, ನಾನು ಇದು ಓದಿದೆ, ಈ ಥರ ಇತ್ತು, ಇದು ನೋಡಿ ಇವತ್ತು ಆ ಥರ ಆಯ್ತಂತಲ್ಲಿ, ಅಲ್ಲಿ ವಾರ್ ನಡೀತಾ ಇದೆ ಅಂತ ಏನೋ ಒಂದು ಓದಿದ್ದನ್ನು ಹೇಳಿದರೆ that will make you more perfect. The third point is writing down. Whatever you think, whatever thoughts crosses your mind, can you put it in writing properly? ಮಾಡ್ಬೋದಾ? ಎಲ್ಲರೂ ಸಾಹಿತಿಗಳಾಗ್ತಿದ್ರು ಹಂಗಿದ್ರೆ.
ನೀವು ಏನು ಯೋಚನೆ ಮಾಡ್ತೀರಾ, ನೀವು ಏನು ಬರಿತ ಏನು ಅನ್ ಅಂದ್ಕೊಂಡಿರ್ತೀರಾ ಅದನ್ನು ಬರಿಬೇಕು ಅಂತಂದರೆ it's very difficult. You start writing it down. Whatever you read, whatever you think, you jot it down. ನಿಮಗೆ ಗೊತ್ತಾಗುತ್ತೆ, you will not get a proper words some time, you will not get a proper sentences, you will not ಅರ್ಥ ಆಗೋದಿಲ್ಲ. ಒಂದು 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 ಸೆಂಟೆನ್ಸಿಂದ ಎರಡನೇ ಸೆಂಟೆನ್ಸ್ಗೆ ಅರ್ಥ ಆಗೋದಿಲ್ಲ. ನಿಮಗೆ ಗೊತ್ತಾಗುತ್ತೆ ಇದು ಎಲ್ಲೋ ಒಂದು ಮಿಸ್ ಆಗ್ತಾ ಇದೆ, ಎಲ್ಲೋ ಒಂದು ಇದಾಗ್ತಾ ಇದೆ ಅಂತ. So this is a circle. Whenever you feel difficult, you read something, it is difficult, you talk to somebody, act like a teacher, to stand against the wall, you talk to them or you enact that. And the third is write down. So setting a goal is very important. The first thing which even I set a goal, ಹತ್ತು ನಿಮಿಷ ಹತ್ತು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋ ಗೋಲ್ ಇಟ್ಕೋತೀನಿ ನಾನು, ಒಂದು ಎರಡು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋದು. So you start setting a goal. ಇವತ್ತಿನ ದಿನ ನಾನು ಹದಿನೈದು ನಿಮಿಷ ಡಿಸ್ಟ್ರಾಕ್ಟ್ ಆಗಲಾರ್ದೆ ಓದ್ತೀನಿ. Time management, it's very important. Setting goal and time management go in together. See how you manage your time. Now you have too many distractions. Patience ತುಂಬ ಕಡಿಮೆ ಇದೆ ಈಗಿನ ವಿದ್ಯಾರ್ಥಿಗಳಿಗೆ. Even we are also losing our patience ಅಂತ ಅನಿಸುತ್ತೆ. Everything we wants in a jiffy, everything we wants hurry, ಎಲ್ಲ ಫಾಸ್ಟ್ ಫಾಸ್ಟ್ ಆಗಬೇಕು. ಇವತ್ತು ಓದಿದ್ದೀನಿ ಅಂದರೆ ತಿಳ್ಕೊಬೇಕು, ಆ ಥರ ಏನೂ ಇಲ್ಲ. So time management, break your times. Start, no need to read six eight hours, ten hours, twelve hours ಓದಬೇಕು ಅಂತ ತಲೆಯಲ್ಲಿರುತ್ತೆ. So you start reading half an hour a day. Slowly will build up two hours, three hours. You will come to know where you stand. See, one golf keeper, I read somewhere, uh, golf keeper, ಒಬ್ಬರು ಫೇಮಸ್ ಗಾಲ್ಫ್ ಕೀಪರ್, ಗಾಲ್ಫ್ ಆಡಬೇಕಾದ್ರೆ every time he used to practice and used to miss the goal. So ಅದಕ್ಕೆ ಅವರು ಟೀಚರ್, ಅವ್ರ ಕೋಚ್ ಯಾರಿದ್ರು ಅವ್ರು ಹೇಳ್ತಾರೆ ಅವ್ರಿಗೆ, you are just one M M away from your goal. So ಗಾಲ್ಫ್ನ ಹೀಗೆ ಹೊಡೆದು ಸ್ವಲ್ಪ ಒನ್ ಎಮ್ ಎಮ್ ಈ ಕಡೆ ಮಾಡು, ನಿನ್ನ ಗೋಲ್ ಆಗುತ್ತೆ ಅಂತ. ಸೊ ನಿಮಗೆ ಗೊತ್ತಾಗುತ್ತೆ, you are all are doing, ನಾವೇನು ಓದ್ತಾ ಇರ್ತೀವಿ, ನಾವೇನು ನಮ್ಮದು ಏನು ಹ್ಯಾಬಿಟ್ ಇರುತ್ತೆ, ನಮ್ದು ಏನು ಮಾಡ್ತಾ ಇರ್ತೀವಿ, we are just small away from our goal. So habits ಆಗಲಿ, ನಿಮ್ಮದು ರುಟೀನ್ಸ್ ಆಗಲಿ, ಅದನ್ನು ಚೇಂಜ್ ಮಾಡ್ಕೋಬೇಕು. ಸ್ಲೈಟ್ಲಿ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಚೇಂಜಸನ್ನು ಮಾಡ್ಕೊಂಡು ಹೋಗಲಿ, not big things. ಓ ಓದಬೇಕು ಓದಬೇಕು, ದೊಡ್ಡ ದೊಡ್ಡ ತಲೆ ನಮಗೆ ಎಲ್ಲ ಬೇರೆದವ್ರು ಓದ್ತಾ ಇರ್ತಾರೆ, ಅವ್ರು ಓದ್ತಾ ಇರ್ತಾರೆ. Let us believe in our self. ನಮ್ಮ ಕೆಪಾಸಿಟಿ, ನಮ್ಮ ಏನು ಸ್ಟ್ರೆಂತ್ಸ್ ಇದೆ ಅದನ್ನು ಬಿಲೀವ್ ಮಾಡ್ಕೊಂಡು ಹೋಗಬೇಕು. See, whatever you read, break it in a segments.
Whatever you read, ಒಂದು ಫುಲ್ ಚಾಪ್ಟರಲ್ಲಿ you break it to the segments, small small themes, chapters. ಒಂದರಲ್ಲಿ ಒಂದು ಪ್ಯಾರಾಗ್ರಾಫಲ್ಲಿ ಬ್ರೇಕ್ ಮಾಡಿ, then make a notes. Start with the small small things, then you will reach with the big bigger things. And build a good network, that is very important. Whatever network you have, friends ಆಗಲಿ ಬೇರೆದವರಾಗಲಿ, ಒಂದು ತಾಸು ಓದಿದ ಮೇಲೆ ಆಯಿತು, ಏ ಬೇಡ ಬಾ, ಸುಸ್ತಾಗಿ ಬೋರ್ ಆಗ್ತಾಯಿದೆ, ಬೇರೆ ಏನಾದರೂ ನೋಡೋಣ. See, if they are distracting, then you should distance. If you want to have like goal, ಬೇಕು ನಾನು ಓದಲೇಬೇಕು ಅಂತ ಇದ್ದಾಗ, you have to have a very good network, whether it's a teacher, whether it's a your friends or your neighbours, whoever, your guide, ನೀವು ಯಾರಿಗೆ ಇದು ಮಾಡ್ಕೋತೀರಾ. It is very import I feel it is very important to have a very good network. Healthy mind in a healthy body, like sound body ಅಂತ ಹೇಳ್ತಾರೆ, sound mind in a healthy body. ನಿಮ್ಮ mind, we think sixty thousand thoughts in a day. ವಿಚಾರ ಬರುತ್ತಲ್ಲ ನಿಮಗೆ, ಸಾಕಷ್ಟು ವಿಚಾರ ಬರುತ್ತೆ. ನಾವೇನೇನು ವಿಚಾರ ಮಾಡ್ತಾ ಇರ್ತೀವಿ, ಸಾಕಷ್ಟು ವಿಚಾರ ಬರುತ್ತೆ. More than a sixty thousand thoughts we get in a day. ಅದರಲ್ಲಿ ಏಯ್ಟಿ ಪರ್ಸೆಂಟ್ ರಿಪಿಟೇಟಿವ್ ಇರುತ್ತೆ, ಸೇಮ್ ಥಿಂಗ್. ಇವತ್ತೇನು ಊಟ ಮಾಡಬೇಕು, ಇವತ್ತೇನು ಡ್ರೆಸ್ ಹಾಕೋಬೇಕು, ಇವತ್ತು ಎಲ್ಲಿ ಹೋಗಬೇಕು, ಯಾರಿಗೆ ಭೇಟಿ ಆಗಬೇಕು, ಸಮಥಿಂಗ್ ನಿಮ್ಮ ಲೆವೆಲ್ಲಿ ಸ್ಟೇ ನಿಮ್ಮ ಸ್ಟೂಡೆಂಟ್ಸ್ ಲೆವೆಲಲ್ಲಿ, ನಮ್ಮಲ್ಲಿ ನಮ್ಮದು same thoughts, we repeat same thoughts daily. Only the ten percent are new thoughts. So be cautious about your mind thoughts. Start having new thoughts. That will definitely will change your uh, thinking. That will definitely change your thought process and the concentration level. Make it one day as a hard day. ಯಾರಾದರೂ ಮಾಡಿದ್ದೀರಾ ಆ ಥರ? ಒನ್ ಡೇ ಇವತ್ತು ಮೊಬೈಲ್ ನೋಡೋದಿಲ್ಲ, ಬೇರೆ ಏನು ಮಾಡೋದಿಲ್ಲ, ಇವತ್ತು full day I will read, I will not go out, I will take a few five minutes break. You should make one day as a hard day. Either Friday or Saturday or Sunday or Monday, you should keep it one day as a hard day. ಅವತ್ತಿನ ದಿನ except reading, except achieving your goals, whatever you have thought to become, whatever you want to read, one day is a very hard day. That is very hard day for you. You have to make it one day. ಇವತ್ತಿನ ದಿನ ಪೂರ್ತಿ ನಾನು ಓದುತ್ತೇನೆ, ಇವತ್ತಿನ ದಿನ ನಾನು ಫುಲ್ ಎಕ್ಸಸೈಸ್ ಮಾಡ್ತೀನಿ, ಏನೇ ಇರ್ಬೋದು ಅದು. The small routines and the small small things ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. See, if you channelise ನಾವು you have have a diversity in taking the materials. You have books, ಈಗ ಬುಕ್ಸ್ ಇದೆ ನಿಮ್ಮ ಹತ್ರ, ಆನ್ಲೈನು ಇದೆ, many books are there. So let not stick on to only one media. ಇವತ್ತು ಬುಕ್ ತೊಗೋತೀರಾ, ಒಂದು ದಪ್ಪನ ಬುಕ್ ಓದ್ ಅದೇ ಓದೋದಿಲ್ಲ. ಆನ್ಲೈನಲ್ಲಿ ಏನು ಸಿಗುತ್ತೆ ಆ ಮಟೀರಿಯಲನ್ನು ತೊಗೋಬೇಕು, ಬೇರೆ ಮ್ಯಾಗ್ಝಿನ್ಸ್ ಮಟೀರಿಯಲ್ ಇದ್ದರೆ ಅದು ತೊಗೋಬೇಕು, ಬೇರೆ ಯಾರಾದರೂ ನೋಟ್ಸ್ ಮಾಡಿದರೆ ಅದನ್ನು ತೊಗೋಬೇಕು. You should have a diversity of information whatever you are reading. ನಾನು ಸ್ಕೂಲಲ್ಲಿದ್ದಾಗ ತುಂಬಾ ಸಾಫ್ಟ್ ಇದ್ದೆ, ಅಂದರೆ ಕ್ವಶನ್ನು ಸಹ ಕೇಳ್ತಾ ಇರಲಿಲ್ಲ ನಾನು ಸ್ಕೂಲಲ್ಲಿ. ಏನೋ ಕ್ವಶನ್ ಕೇಳಬೇಕು ಅಂತಂದರೆ ಯಾರಾದರೂ ಒಬ್ರು ಕೇಳಿಬಿಡಲಿ, ಅದೇನಾದರೂ ನನ್ಕೋ ನೋಡೋಣ, ಯಾರಾದರೂ ಒಬ್ರು ಕೇಳ್ತಾರಾ, ಆಮೇಲೆ ಲಾಸ್ಟಿಗೆ ನೋಡಿದ್ರೆ ಆಯಿತು ಅಂತ ಹೇಳಿ. ಯಾರಾದರೂ ಕ್ವಶನ್ ಕೇಳಿಬಿಟ್ರೆ ಮುಗೀತು. I never asked one question in the class. So later I never talk to anybody, but what I ನಾನು ಏನು ಅಂದ್ಕೊಂಡಿದ್ದೆ ಅದಾದೆ. I was rank student throughout. ನಾನು ಹೇಳ್ಕೋಬೇಕು ಅಂತ ಹೇಳ್ಕೊತಾ ಇಲ್ಲ, I was a rank student throughout. ಏನು ಮಾಡ್ತಿದ್ದೆ, ಇಂಗ್ಲೀಷ್ ಬುಕ್ಕಲ್ಲಿ ಸೈನ್ಸ್ ಬುಕ್ ಇಟ್ಟು ಓದ್ತಿದ್ದೆ. ಸೊ ಬೇರೆದವ್ರಿಗೆ, ಓ ಇವಳು ಇವತ್ತು ಸ ಇಂಗ್ಲೀಷ್ ಓದ್ತಾ ಇದ್ದಾಳೆ, ಕಾಂಪಿಟೇಷನ್ ಇರ್ತಿತ್ತಲ್ಲ ಆವಾಗ ನಮ್ಮಲ್ಲಿ. See, I I devise my own methods, healthy methods for me. Just think about yourself. ನೀವು ಬೇರೆದವ್ರಿಗೆ ಥಿಂಕ್ ಮಾಡೋದು ಬೇಕಾಗಿಲ್ಲ, ನಿಮ್ಮ ಫ್ರೆಂಡ್ಸ್ ಏನು ಮಾಡ್ತಾ ಇದ್ದಾರೆ ಅಂತ. ನಾವು ಆ ಥರದಿಂದ ಈಗ ಯಾವ ಥರ ಆಗಿದ್ದೀನಿ ಅಂದರೆ, I can face ten thousand crowd. Law and ಆರ್ಡರಲ್ಲಿ ಹತ್ತು ಸಾವಿರ ಜನ ಮುಂದೆಯಿಂದ ಬರ್ತಾಯಿದ್ರು. I have that confidence in me. Definitely I solve this, definitely I can handle them, definitely I can solve this ಅಂತ ಹೇಳಿ. It's all self resilient. ನಾವು ನಾವೇ ಮಾಡ್ಕೊಂಡಿರೋದು, ನನಗೆ ಯಾರೂ ಹೇಳ್ಕೊಟ್ಟಿಲ್ಲ ಈ ಥರ. Read inspirational stories. You have so many things on the platter ನಾವು. You ತಿ ನಿಮಗೆ ಅನಿಸುತ್ತೆ ಇವತ್ತು ಯಾರಾದರೂ ಒಬ್ರು ಇನ್ಸ್ಪಿರೇಷನಲ್ ಸ್ಟೋರೀಸ್ ಓದಿದರೆ definitely you'll change yourself, definitely change, you will come to know your strength. So it is not a big thing. U P S fail, see, failure it's a society concept, ನಮ್ಮದಲ್ಲ ಅದು. ನಾವು ಫೇಲ್ ಆಗ್ತಾಯಿದ್ರೆ society, whatever thing society it is, it is nothing to do with us. ಆ ಥರ ತಿಳ್ಕೊಬೇಕು ನೀವು. Every failure, every fail will teach you something. I take it as a positive. Every time I fail for something, I take it as a positive. ಓ ಹಿಂಗಾಗಿತ್ತು, ಅದಕ್ಕೆ ಆಗಿತ್ತು, what should I change? So I have that still ನಾವು ಎವ್ರಿ ಡೇ ಒಂದು ನ್ಯೂ ವರ್ಡ್ ಕಲಿತೀನಿ ನಾನು. ಒಂದು ಯಾವುದಾದ್ರೂ ಒಂದು ಹೊಸ ವರ್ಡ್ ಇವತ್ತು ಕಲಿಯೋಣ ಅಂತ, something I have mind mind.
So throughout the day ನಾನು M S C computer science ಮಾಡಿದೆ. Even there I was a gold medalist. ಆವಾಗಲೂ ಸಹ ಅದು ಕಾಲೇಜ್ ಮುಗಿದ್ಮೇಲೆ I used to go for a German class. ಸುಮ್ಮನೆ ಒಂದು ಜರ್ಮನ್ ಫಾರಿನ್ ಲ್ಯಾಂಗ್ವೇಜ್ ಕಲಿಯೋಣ ಅಂತ. I just wanted to involve. See, there is no time ಅಂತ ಹೇಳ್ತಾರೆ, ಕಾಲೇಜ್ ಮುಗಿದ್ಮೇಲೆ ಟೈಮೇ ಇಲ್ಲ ಅಂತ. Evening class German, diploma in German language ಮಾಡಿದೆ. Then later I used to play sitar. ನೋಡೋಣ, I asked what is a difficult instrument. Sitar is a very difficult instrument, ಅದು ಕಲಿಯೋಕ್ಕೆ ತುಂಬ ಕಷ್ಟ ಅಂತಂದರು. ಸಿ, ನಾನು ನನ್ನ ದೊಡ್ಡಸ್ತಿಕೆ ಅಂತ ಹೇಳಿ ಹೇಳ್ಕೊತಾ ಇಲ್ಲ. See, when I can plan something, when ನಾನು ನಿಮ್ಮ ಥರನೇ ಒಂದು ಸ್ಟೂಡೆಂಟು, ನಾನೇನು ಎಕ್ಸ್ಟ್ರಾ ಇರಲಿಲ್ಲ ಸ್ಕೂಲಲ್ಲಿ, ಕಾಲೇಜಲ್ಲಾಗಲಿ, very small, very shy student, but still if you set goal for yourself, ನಾನೊಂದು ಸ್ವಲ್ಪ ಬೇರೆದವ್ರಿಗಿಂತ ಒಂದು ಸ್ವಲ್ಪ ಬೇರೆ ರೀತಿಯಿಂದ ಇರಬೇಕು, ಅಟ್ಲೀಸ್ಟ್ ಒಂದು ಒಳ್ಳೆ ಕೆಲಸ ಮಾಡಬೇಕು, ಏನೋ ಒಂದು ಮಾಡಬೇಕು. ಸಿ, ಎಲ್ಲರೂ ನಿಮಗೆ I P S ಆಗಲಿ, I P S ಆಗಿ, ಐ ಎ ಎಸ್ ಆಗಿ ಅಂತ ಅಲ್ಲ, ಏನೋ ಒಂದು. See, it will set a discipline. Whatever ನೀವು ನಿಮ್ಮ ಲೈಫಲ್ಲಿ ಏನು ಡಿಸಿಪ್ಲಿನ್ ಮೇಂಟೈನ್ ಮಾಡ್ತೀರಾ, that will definitely take you for a long ride. ತುಂಬ ಟೈಮ್ ಇದ್ದರೆ ಇನ್ನೂ ಮಾತಾಡ್ಬೋದಿತ್ತು, but it's a working day, too many things in the mind. ಬ ಸೊ ಹಿಂಗಾಗಿ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. One thing, one my favourite quote, mountaineer, ಅವ್ರ ಹೆಸರು ನೆನ್ಪು ಬರ್ತಾ ಇಲ್ಲ ಈಗ. Mountaineer, after failing twice, he couldn't scale the Everest for twice. After uh, failing twice, he went back and challenged the Mount Everest. He said, as a mountain, you cannot grow, but as a human being, I can grow. So the third time, he scaled the mountain. So we are all human beings. Definitely we have that ability to grow ourselves. ಪ್ರತಿದಿನಕ್ಕಿಂತ ಇವತ್ತಿನಕ್ಕಿಂತ ನಾಳೆ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. So let us all grow within ourself and let us make a society better place to live in. Thank you all, very all the best. Hope ಎಲ್ಲರೂ ಸಕ್ಸಸ್ಫುಲ್ಲಾಗಿ ನಿಮ್ಮ ನಿಮ್ಮ ಲೈಫಲ್ಲಿ ನಿಮ್ಮ ನಿಮಗೇನು ನಿಮಗೆ ಆಸೆ ಇದೆ, ಏನು ಗುರಿ ಇದೆ, ಏನು ನೀವು ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಎಲ್ಲನೂ ಆಗಲಿ ಅಂತ ಹೇಳಿ I pray for God and I wish you all very success. And thank you so much for inviting me for this occasion. And uh, it was a beautiful morning to start with interacting with the student, uh, but time constraint ಇರೋದ್ರಿಂದ I have to leave. Thank you so much. All the best.
ತಮ್ಮ ಕೆಲಸದ ಒತ್ತಡದ ನಡುವೆಯೂ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ವಿದ್ಯಾರ್ಥಿ ಜೀವನದ ನಂತರ ತಮ್ಮ ಗುರಿ ಮತ್ತು ಆಲೋಚನೆ, ಉದ್ದೇಶ ಹೇಗಿರಬೇಕು ಅಂತ ತಮ್ಮೆಲ್ಲರಿಗೂ ಮನಮುಟ್ಟುವಂತೆ ತಿಳಿಸಿಕೊಟ್ಟಂಥ ನಮ್ಮ ಮೈಸೂರು ಜಿಲ್ಲೆ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಸೀಮಾ ಲಾಟ್ಕರ್ ಮೇಡಮ್ನವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮೇಡಮ್ ಹಾಗೆ.